ಫಾರ್ 45 ರುಪೀಸ್, 45 ರೂಪಾಯಿ.
ಬರೀ 80 ರುಪೀಸ್ಗೆ ಸ್ಟಾರ್ಟ್ ಆಗುತ್ತೆ ಫ್ರೆಂಡ್ಸ್. ನೀವು ಬಂದ್ಬಿಟ್ಟು ಕ್ವಾಲಿಟಿ ಚೆಕ್ ಮಾಡ್ಕೊಂಡು ತಗೊಂಡೋಗಿ ನೋಡಬಹುದು. ಜಸ್ಟ್ ಓಪನ್ ಟು ರಿಟೇಲ್ ಅಂತ ಯಾರು ಜಾಸ್ತಿ ಕಮೆಂಟ್ ಮಾಡ್ತಾರೆ, ಆ ಕಮೆಂಟ್ ನೋಡ್ಬಿಟ್ಟು ನಾನು ರಿಟೇಲ್ ಶಾಪ್ ಓಪನ್ ಮಾಡ್ಬೇಕಾ ಇಲ್ಲ ಅಂತ ಹೇಳ್ಬಿಟ್ಟು.
ಪಾಪ್ಕಾರ್ನ್ ಕುರ್ತೀಸ್ ಸ್ಟಾರ್ಟಿಂಗ್ ರೇಂಜ್ ಬಂದ್ಬಿಟ್ಟು ನಮ್ಮ ಹತ್ರ 100 ರುಪೀಸ್ ಇಂದ ಸ್ಟಾರ್ಟ್ ಇದೆ ಫ್ರೆಂಡ್ಸ್. ಬರೀ ಎಷ್ಟೊಂದು ವೆರೈಟಿ ಇದೆ ಅಂತಂದ್ರೆ ನೀವು ಶಾಪ್ ಬಂದು ಹೆಚ್ಚು ಕಡಿಮೆ ಒಂದೇ ರೇಂಜ್ ಅಲ್ಲಿ 20ರಿಂದ 25 ವೆರೈಟಿ ನೀವು ಆರಾಮಾಗಿ ಪರ್ಚೇಸಿಂಗ್ ಮಾಡ್ಬಿಟ್ಟು ಹೋಗ್ಬೋದು. ಯೂನಿಕ್ ಯೂನಿಕ್ ಪ್ಯಾಟರ್ನ್ಸ್ ಇದೆ ನಮ್ಮ ಹತ್ರ. ಸೊ ಇದೊಂದು ರೇಂಜ್ ಅಲ್ಲಿ ನಿಮಗೆ ಹೆಚ್ಚು ಕಡಿಮೆ 4ರಿಂದ 5 ಡಿಸೈನ್ಸ್ ಇರುತ್ತೆ ಫ್ರೆಂಡ್ಸ್, ನೋಡಬಹುದು. ಬಿಟ್ಟು ಶಾಪ್ ವಿಸಿಟ್ ಮಾಡಿಬಿಟ್ಟು ಕ್ವಾಲಿಟಿ ಚೆಕ್ ಮಾಡಿಬಿಟ್ಟು ತಗೊಂಡು ಹೋಗಿ. ಇದೆಲ್ಲ 75 ರುಪೀಸ್ಗೆ ನಿಮಗೆ T shirts, hoodies, digital print T shirts ಎಲ್ಲ 50 ರುಪೀಸ್, ಬರೀ 150 ರುಪೀಸ್ ಅಲ್ಲಿ ನಿಮಗೆ ಡಿಜಿಟಲ್ 40 ರುಪೀಸ್, ಬರೀ 140 ರೂಪಾಯಿ ಎಂಬ್ರಾಯ್ಡಿಂಗ್ ನೋಡಬಹುದು. ನಿಮಗೆ ಬಜಾರಲ್ಲಿ, ಹೋಲ್ಸೇಲ್ ಬಜಾರಲ್ಲಿ, ಅಹಮದಾಬಾದ್ ಅಲ್ಲಿ, ಸೂರತ್ ಅಲ್ಲಿ ಸಿಗೋ ಪ್ರಿಂಟ್ಸ್ ಗಳೆಲ್ಲ ಇದು 135. Then ನಿಮ್ಮ ರಿಟೇಲ್ ಶಾಪ್ಗಳಲ್ಲಿ 1000 ರೂಪಾಯಿಗೆ 5, 6, 7 ಆ ತರ ತುಂಬಾ ವೆರೈಟಿ ಸೇಲ್ ಮಾಡಬಹುದು ಫ್ರೆಂಡ್ಸ್. ಸೊ 10 ರೂಪಾಯಿ ಕಡಿಮೆ ರೇಂಜ್ ಅಲ್ಲಿ 135 ರುಪೀಸ್ ಅಲ್ಲಿ ವಿತ್ ಎಂಬ್ರಾಯ್ಡಿಂಗ್ ತಾಬ್ಲಾ ಅಂತ ಬಂದಿದೆ. ಇದು ಕೂಡ ನಿಮಗೆ ಟೂ ಟೋನ್ ಸ್ಲಬ್ ಬಂದಿದೆ, ಟೋಟಲಿ ವರ್ಕ್ ಬಂದಿದೆ, ಜಸ್ಟ್ ಫಾರ್ 145 ರುಪೀಸ್, 140 ರುಪೀಸ್ ಅಲ್ಲಿ ಸಿಲ್ಕ್ ಕೂಡ ಬಂದಿದೆ ನೋಡಿ, ಎಷ್ಟೊಂದು ಯೂನಿಕ್ ಆಗಿದೆ ಡಿಸೈನ್. ಓಕೆ ಸರ್, ಇನ್ನೂ ಒಂದು ಒಳ್ಳೆ ಕ್ವಾಲಿಟಿ ತೋರಿಸ್ತೀರಾ ಅಂತಂದ್ರೆ ಸೆಲ್ಫ್ ಅಲ್ಲಿ ಚಿಕನ್ ವರ್ಕ್ ಅಲ್ಲಿ ನಿಮಗೆ ಜಸ್ಟ್ ಫಾರ್ 135 ರುಪೀಸ್, 130, 130, 120, 150 ಅಲ್ಲಿ ನಿಮಗೆ ಹೆಚ್ಚು ಕಡಿಮೆ 25 ಡಿಸೈನ್ ನಾನು ತೋರ್ಸಕ್ಕೆ ಇಷ್ಟಪಡ್ತಾ ಇದ್ದೀನಿ, ನೋಡಬಹುದು.
ಈ ತರ ತುಂಬಾ ಅಂದ್ರೆ ತುಂಬಾ ಮಲ್ಟಿ ಕಲರ್ಸ್ ಗಳಲ್ಲಿ, ತುಂಬಾ ಮಲ್ಟಿ ವೆರೈಟಿಗಳಲ್ಲಿ ನಮ್ಮ ಹತ್ರ ಐಟಮ್ಸ್ ಬರ್ತಾನೆ ಇರುತ್ತೆ.
5 ರೂಪಾಯಿ ಫ್ರೆಂಡ್ಸ್. ಸೊ ಚಿಕನ್ ವರ್ಕ್ ಅಲ್ಲಿ ನೋಡಬಹುದು, ಬರೀ 135 ರೂಪಾಯಿ. ಬಜಾರಲ್ಲಿ ಎಲ್ಲಾದ್ರೂ ತಿಳ್ಕೊಂಡು ಬದಿ ವ್ಯಾಪಾರಿಗಳಿಂದ ಇಟ್ಕೊಂಡು ನಿಮಗೆ ಶೋರೂಮ್ಸ್ ವರ್ಗು, ಬುಟಿಕ್ಸ್ ವರ್ಗು ನಮ್ಮ ಹತ್ರ ಎಲ್ಲ ಟೋಟಲಿ ಐಟಮ್ಸ್ ನಮ್ಮ ಹತ್ರ ಅವೈಲೇಬಲ್ ಇದೆ ಫ್ರೆಂಡ್ಸ್.
ತುಂಬಾ ಜನ ಬಂದ್ಬಿಟ್ಟು ಸರ್ ರಿಟೇಲ್ ಕೊಡಿ, ರಿಟೇಲ್ ಕೊಡಿ ಅಂತ ಕೇಳ್ತಾ ಇದ್ದಾರೆ. So hi, hello friends, welcome back to my YouTube channel SA Fabrics official. Friends, ಇವತ್ತು ತುಂಬಾ ಯೂನಿಕ್ ಆದ ವಿಡಿಯೋ ಮಾಡಕ್ಕಂತ ಇಷ್ಟಪಡ್ತಾ ಇದೀವಿ. ಆಫರ್ ಪ್ರೈಸ್ ಗಳಲ್ಲಿ wholesal ಅಲ್ಲಿ ಕೊಡಕ್ಕೆ ಇಷ್ಟಪಡ್ತಾ ಇದೀವಿ. ಸೊ ಇವತ್ತಿನ ಆಫರ್ ಸ್ಟಾರ್ಟ್ ಆಗೋದು ಕೇವಲ 80 ರೂಪಾಯಿಂದ, ವೆಸ್ಟರ್ನ್ ಸ್ಟಾರ್ಟ್ ಆಗೋದು ಕೇವಲ 45 ರೂಪಾಯಿಂದ, 45 ರುಪೀಸ್ ಇಂದ ಸ್ಟಾರ್ಟ್ ಆಗ್ಬಿಟ್ಟು ನಮಗೆ ಅಪ್ ಟು 900 ವರೆಗೂ ನಮಗೆ SA Fabrics ಅಲ್ಲಿ ಎಲ್ಲ ಬ್ರಾಂಡೆಡ್ ಬಟ್ಟೆಗಳು ಸಿಗ್ತಾ ಇದೆ, ಡೊಮೆಸ್ಟಿಕ್ ಬಟ್ಟೆಗಳು ಸಿಗ್ತಾ ಇದೆ, ಆನ್ಲೈನ್ ಪ್ರಾಡಕ್ಟ್ಸ್ ಬಟ್ಟೆಗಳು ಸಿಗ್ತಾ ಇದೆ. ಸೊ ಒಂದೊಂದಾಗಿ ನೋಡ್ತಾ ಹೋಗೋಣ friends. Let's begin the start video. Welcome back to SA Fabrics official.
Ahwan ಅಂತ ಬ್ರಾಂಡೆಡ್ ಹೆಸರು ಇದು, ನೋಡಬಹುದು. ಇನ್ಸ್ಟಾಗ್ರಾಮ್ ಅಲ್ಲಿ ಕೂಡ ನಿಮ್ಗೆ ಸಿಗುತ್ತೆ, ಅಮೆಝಾನ್ ಅಲ್ಲಿ ಸಿಗುತ್ತೆ, ಫ್ಲಿಪ್ಕಾರ್ಟ್ ಅಲ್ಲಿ ಸಿಗುತ್ತೆ. ಸೊ ಎಲ್ಲಾದ್ರೂ ಸಿಗುತ್ತೆ, ತುಂಬಾ ವೆರೈಟಿ ಇದೆ. ಮಿನಿಮಮ್ ಕ್ವಾಂಟಿಟಿ ಬಂದ್ಬಿಟ್ಟು ಇದು 50 ಪೀಸ್ ಜಂಬು ಬರುತ್ತೆ. 50 ಪೀಸ್ ಜಂಬು ತಗೋಬೇಕು, ಎಲ್ಲಾ ಸೈಜಸ್ ಮಿಕ್ಸ್ ಆಗಿ ಬರುತ್ತೆ. ಜಸ್ಟ್ ಫಾರ್ 45 ರುಪೀಸ್, 45 ರೂಪಾಯಿ. ಅಹ್ವಾನ್ ಒಂದು ಒಳ್ಳೆ ಬ್ರ್ಯಾಂಡ್ ಇದು, ಆನ್ಲೈನ್ ಬ್ರ್ಯಾಂಡ್. ಸೊ ನೀವು ತಗೊಂಡ್ ಹೋಗೋದಾದ್ರೆ 45 ರುಪೀಸ್ಗೆ ಸ್ಟಾರ್ಟಿಂಗ್ ಪ್ರೈಸ್ ಅಹ್ವಾನ್ ಇರುತ್ತೆ. ಹೇಗೆ ನಿಮ್ಗೆ ಆನ್ಲೈನ್ ತುಂಬಾ ಸ್ಟಾಕ್ ಇದೆ ನಮ್ಮ ಹತ್ರ ಟಿ ಶರ್ಟ್ಸ್ ಗಳಲ್ಲಿ, ಹುಡೀಸ್ ಅಲ್ಲಿ. ಸೊ ಇದು ಕೂಡ ನೋಡಬಹುದು ನೋಡಿ, ಒಂದೊಂದಾಗಿ ನೋಡಿ, ತುಂಬಾ ಯೂನಿಕ್ ಯೂನಿಕ್ ಡಿಸೈನ್ ಬಂದಿದೆ. ಸೊ ಹುಡೀಸ್ ನೋಡಬಹುದು, ಟಿ ಶರ್ಟ್ಸ್ ನೋಡಬಹುದು. ಸೊ ನೋಡ್ಕೊಂಡು ಹೋದ್ರೆ S to XXL ಇದು ಕೂಡ ಸ್ಟಾಕ್ ನಿಮ್ಗೆ ಮಿಕ್ಸ್ಡ್ ಆಗಿ ಬರುತ್ತೆ, ನೋಡಬಹುದು. ತುಂಬಾ ಯೂನಿಕ್ ಯೂನಿಕ್ ಪ್ಯಾಟರ್ನ್ಸ್ ಇದೆ ನಮ್ಮ ಹತ್ರ. ಸೊ ಇದು ಬಂದ್ಬಿಟ್ಟು ಜಸ್ಟ್ ಫಾರ್ 75 ರುಪೀಸ್, 75 ರೂಪಾಯಿ. 75 ರುಪೀಸ್ಗೆ ನಿಮ್ಗೆ T shirts, hoodies, digital print T shirts ಎಲ್ಲ ಸಿಗ್ತಾ ಇದೆ 75 ರುಪೀಸ್, ಬರೀ 75 ರೂಪಾಯಿಗೆ ನಿಮ್ಗೆ. ಇದು ಕೂಡ 50 ಪೀಸ್ ಜಂಬು ಬರುತ್ತೆ, ಆರಾಮಾಗಿ ತಗೊಂಡು ಹೋಗ್ಬಿಟ್ಟು S to XXL ವರೆಗೂ ಸೈಜಸ್ ಬರುತ್ತೆ. Then ನಿಮ್ಗೆ ಸ್ಟಾರ್ಟಿಂಗ್ ಬಂದ್ಬಿಟ್ಟು ಬನ್ನಿ ಇಲ್ಲಿ ತೋರಿಸ್ತೀನಿ. ನಮ್ಮ SA Fabrics ಅಲ್ಲಿ ನೋಡ್ಬೋದು, ತುಂಬಾ ಅಂದ್ರೆ ತುಂಬಾ ವೆರೈಟೀಸ್ ಬರ್ತಾ ಇದೆ, ತುಂಬಾ ಅಂದ್ರೆ ತುಂಬಾ ಕ್ವಾಲಿಟಿ ಜೊತೆಗೆ ಬಂದಿದೆ. ಸೊ ಒಂದಲ್ಲ ಎರಡಲ್ಲ ಸುಮಾರು ವೆರೈಟಿಗಳು ನಮ್ಮ ಹತ್ರ ಈಗ ರೀಸ್ಟಾಕ್ ಆಗಿದೆ ಫ್ರೆಂಡ್ಸ್. ನಾವು ನೋಡ್ಬೋದು, ಒಂದೊಂದಾಗಿ ತೋರಿಸ್ತಾ ಹೋಗ್ತೀನಿ ನೋಡಿ.
ಇಲ್ಲಿ ನೋಡ್ಬೋದು ನೀವು, ಸ್ಟಾರ್ಟಿಂಗ್ ಅಲ್ಲೇ ಕೊಟ್ಟಿದ್ದಾರೆ 145 ರುಪೀಸ್, 145 ರೂಪಾಯಲ್ಲಿ ಎಷ್ಟೊಂದು ಯೂನಿಕ್ ಆಗಿದೆ ನೋಡ್ಬೋದು. ಸೆಲ್ಫ್ ಪ್ರಿಂಟ್ ಬಂದಿದೆ ಇದು. ನೋಡೋಕೆ ಪ್ಲೇನ್ ಕಾಣಿಸ್ತಿದೆ, ಬಟ್ ಇದು ಪ್ರಿಂಟೆಡ್, ಇದು ಸೆಲ್ಫ್ ಪ್ರಿಂಟ್ ಇದು. ಸೊ 145 ರುಪೀಸ್, ಬರೀ 145 ರೂಪಾಯಿ. ಅಗೇನ್ 145 ರುಪೀಸ್ ಅಲ್ಲಿ ನಿಮಗೆ ಎಂಬ್ರಾಯ್ಡಿಂಗ್ ಕುರ್ತಾ ಕೂಡ ಬಂದಿದೆ. ನಿಮಗೆ ಡಿಜಿಟಲ್ ಪ್ರಿಂಟ್ ಬಂದಿರುತ್ತೆ ಎಲ್ಲ, total embroidering print, just for 145 rupees. Again ಇನ್ನೊಂದು ಬಂದಿದೆ 145 ರುಪೀಸ್ ಅಲ್ಲಿ. ನಿಮಗೆ ಒಂದೊಂದು ರೇಂಜ್ ಅಲ್ಲಿ ನಿಮಗೆ ಹೆಚ್ಚು ಕಡಿಮೆ 4ರಿಂದ 5 ಡಿಸೈನ್ಸ್ ಇರುತ್ತೆ ಫ್ರೆಂಡ್ಸ್. ನೋಡಬಹುದು, ಇದು ಕೂಡ ನಿಮಗೆ ಟೂ ಟೋನ್ ಸ್ಲಬ್ ಅಲ್ಲಿ ಬಂದಿದೆ, ಟೋಟಲಿ ವರ್ಕ್ ಬಂದಿದೆ, ಜಸ್ಟ್ ಫಾರ್ 145 ರುಪೀಸ್, 145 ರೂಪಾಯಿ. ಇನ್ನೊಂದು ನೋಡ್ಬೋದು, ಒಂದು 5 ರೂಪಾಯಿ ಜಾಸ್ತಿ ಇದೆ, ಬಟ್ ಸೆಲ್ಫ್ ಎಂಬ್ರಾಯ್ಡಿಂಗ್ ನೋಡ್ಬೋದು, 150 ರುಪೀಸ್. ಬರೀ 150 ರುಪೀಸ್ ಅಲ್ಲಿ ನಿಮಗೆ ಡಿಜಿಟಲ್ ಇದು ವರ್ಕ್ ಜೊತೆಯಲ್ಲಿ, ಎಂಬ್ರಾಯ್ಡಿಂಗ್ ಜೊತೆಯಲ್ಲಿ ನಿಮಗೆ ತುಂಬಾ ಅಂದ್ರೆ ತುಂಬಾ ವೆರೈಟೀಸ್ ಅಲ್ಲಿ ನಮ್ಮ ಹತ್ರ ಕ್ವಾಂಟಿಟಿಯಲ್ಲಿ ಕುರ್ತೀಸ್ ಬಂದಿದೆ ಫ್ರೆಂಡ್ಸ್. ಕುರ್ತೀಸ್ ಅಲ್ಲೇ ತೋರಿಸಬೇಕಾದ್ರೆ ನಿಮಗೆ ಇನ್ನೊಂದು ಪ್ರಿಂಟ್ಸ್ ತೋರಿಸಿ ನೋಡಿ. ಇನ್ನೂ 5 ರೂಪಾಯಿ ಕಡಿಮೆ, 140 ರುಪೀಸ್, ಬರೀ 140 ರೂಪಾಯಲ್ಲಿ ಎಂಬ್ರಾಯ್ಡಿಂಗ್ ನೋಡ್ಬೋದು. 145 ರುಪೀಸ್ ನೋಡ್ಬೋದು. ಅಗೇನ್ ನಿಮ್ಗೆ 145 ರುಪೀಸ್ ನೋಡ್ಬೋದು. ಸೊ ಎಷ್ಟೊಂದು ವೆರೈಟೀಸ್ ಇದೆ ಅಂತ ಹೇಳಿದ್ರೆ 145 ರುಪೀಸ್. ಸೊ ಎಷ್ಟೊಂದು ವೆರೈಟಿ ಇದೆ ಅಂತ ಹೇಳಿದ್ರೆ ನೀವು ಶಾಪ್ ಬಂದ್ರೆ ಹೆಚ್ಚು ಕಡಿಮೆ ಒಂದೇ ರೇಂಜ್ ಅಲ್ಲಿ 20ರಿಂದ 25 ವೆರೈಟಿ ನೀವು ಆರಾಮಾಗಿ ಪರ್ಚೇಸಿಂಗ್ ಮಾಡ್ಬಿಟ್ಟು ಹೋಗ್ಬೋದು. Then ನಿಮ್ ರಿಟೇಲ್ ಶಾಪ್ಗಳಲ್ಲಿ 1000 ರೂಪಾಯಿಗೆ 5, 6, 7 ಆ ತರ ತುಂಬಾ ವೆರೈಟಿ ಸೇಲ್ ಮಾಡ್ಬೋದು ಫ್ರೆಂಡ್ಸ್. ಸೊ ನೋಡ್ಬೋದು ಫ್ರೆಂಡ್ಸ್, 135 ರೇಂಜ್ ಅಲ್ಲಿ, ಇನ್ನೂ 10 ರೂಪಾಯಿ ಕಡಿಮೆ ರೇಂಜ್ ಅಲ್ಲಿ 135 ರುಪೀಸ್ ಅಲ್ಲಿ ವಿತ್ ಎಂಬ್ರಾಯ್ಡಿಂಗ್ ತಾಬ್ಲಾ ಅಂತ ಬಂದಿದೆ. ಸೊ ಸೆಲ್ಫ್ ಇದರಲ್ಲಿ ಪ್ರಿಂಟ್ ಅಲ್ಲಿ. ಸೊ 135 ರುಪೀಸ್ ನೋಡಿ, ಎಷ್ಟೊಂದು ಎಷ್ಟೊಂದು ಯೂನಿಕ್ ಆಗಿದೆ ನೋಡಿ ಫ್ರೆಂಡ್ಸ್. ಇದೆಲ್ಲ ಲೋ ರೇಂಜ್ ಅಲ್ಲಿ ಬಂದಿದೆ ಅಂತ ಹೇಳ್ಬಿಟ್ಟು ಕ್ವಾಲಿಟಿ ಚೆನ್ನಾಗಿಲ್ಲ ಅಂತ ಹೇಳೋದಲ್ಲ ಫ್ರೆಂಡ್ಸ್. ದಯವಿಟ್ಟು ಶಾಪ್ ವಿಸಿಟ್ ಮಾಡ್ಬಿಟ್ಟು ಕ್ವಾಲಿಟಿ ಚೆಕ್ ಮಾಡ್ಬಿಟ್ಟು ತಗೊಂಡ್ ಹೋಗಿ. ಇದೆಲ್ಲ ನಿಮ್ಗೆ ಬಜಾರಲ್ಲಿ, ಹೋಲ್ಸೇಲ್ ಬಜಾರಲ್ಲಿ, ಅಹಮದಾಬಾದ್ ಅಲ್ಲಿ, ಸೂರತ್ ಅಲ್ಲಿ ಸಿಗೋ ಪ್ರಿಂಟ್ಸ್ ಗಳೆಲ್ಲ ಇದು 135 ರುಪೀಸ್ ಅಲ್ಲಿ ಸಿಲ್ಕ್ ಅಲ್ಲಿ ಕೂಡ ಬಂದಿದೆ ನೋಡಿ. ಎಷ್ಟೊಂದು ಯೂನಿಕ್ ಆಗಿದೆ ಡಿಸೈನ್, ಫುಲ್ ವರ್ಕ್ ಬಂದಿದೆ ಫ್ರೆಂಡ್ಸ್. ಸೊ ಎಲ್ಲ ಓಕೆ ಸರ್, ಇನ್ನೂ ಒಂದು ಒಳ್ಳೆ ಕ್ವಾಲಿಟಿ ತೋರಿಸ್ತೀರಾ ಅಂತಂದ್ರೆ ಸೆಲ್ಫ್ ಅಲ್ಲಿ ಚಿಕನ್ ವರ್ಕ್ ಅಲ್ಲಿ ನಿಮಗೆ ಜಸ್ಟ್ ಫಾರ್ 135 ರುಪೀಸ್, 135 ರೂಪಾಯಿ ಫ್ರೆಂಡ್ಸ್. ಸೊ ಚಿಕನ್ ವರ್ಕ್ ಅಲ್ಲಿ ನೋಡಬಹುದು, ಬರೀ 135 ರೂಪಾಯಿ. ಬಜಾರಲ್ಲಿ ಎಲ್ಲಾದ್ರೂ ತಿಳ್ಕೊಳ್ಳಿ ಫ್ರೆಂಡ್ಸ್, ಚಿಕನ್ ವರ್ಕ್ ಕುರ್ತಿ ಬಂದ್ಬಿಟ್ಟು 180 to 190 rupees ಇರುತ್ತೆ. ಬಟ್ SA Fabrics ಅಲ್ಲಿ ವಿತ್ ಎಂಬ್ರಾಯ್ಡಿಂಗ್ ಬಾರ್ಡರ್ ಕೂಡ ಬಂದಿದೆ ಫ್ರೆಂಡ್ಸ್, ಜಸ್ಟ್ ಫಾರ್ 135 ರುಪೀಸ್. 135 ರೂಪಾಯಿಗೆ ಚಿಕನ್ ವರ್ಕ್ ಕುರ್ತಿ ನಿಮಗೆ ಸಿಗಕ್ಕೆ ಸಾಧ್ಯನೇ ಇಲ್ಲ. ಬಟ್ SA Fabrics ಅಲ್ಲಿ ಅದು ಸಾಧ್ಯ ಆಗಿದೆ ಫ್ರೆಂಡ್ಸ್. ಎಗೇನ್ ನೋಡ್ಬೋದು ನೀವು, ಎಷ್ಟೊಂದು ಯೂನಿಕ್ ಆಗಿದೆ ನೋಡಿ ಪ್ರಿಂಟ್. ಟೋಟಲಿ ಟೂ ಟೋನ್ ರೇಯಾನ್ ಅಲ್ಲಿ ಬಂದಿದೆ, ಟೋಟಲಿ ವರ್ಕ್ ಇದೆ, ಜಸ್ಟ್ ಫಾರ್ 135 ರುಪೀಸ್, 135 ರೂಪಾಯಿ. ಅಗೇನ್ ನಿಮ್ಗೆ 135 ರೂಪಾಯಿ ಫ್ರೆಂಡ್ಸ್. ನಿಮ್ಗೆ ಆಗ್ಲಿಂದ ಅಬ್ಸರ್ವ್ ಮಾಡ್ತಾ ಇರ್ಬೋದು, ನಿಮ್ಗೆ 130, 120, 150 ಅಲ್ಲಿ ನಿಮ್ಗೆ ಹೆಚ್ಚು ಕಡಿಮೆ 25 ಡಿಸೈನ್ ನಾನು ತೋರ್ಸಕ್ಕೆ ಇಷ್ಟಪಡ್ತಾ ಇದ್ದೀನಿ ನೋಡ್ಬೋದು. ಸರ್ ಸ್ಟಾರ್ಟಿಂಗ್ ಸರ್ ಅಂತ ಹೇಳ್ತಾರೆ, ಸ್ಟಾರ್ಟಿಂಗ್ ಪ್ರೈಸ್ ನಿಮ್ಗೆ ಖಂಡಿತವಾಗ್ಲೂ ತೋರಿಸ್ತೀನಿ ಫ್ರೆಂಡ್ಸ್. ಪಾಪ್ಕಾರ್ನ್ ಕುರ್ತೀಸ್ ಸ್ಟಾರ್ಟಿಂಗ್ ರೇಂಜ್ ಬಂದ್ಬಿಟ್ಟು ನಮ್ಮ ಹತ್ರ 100 ರುಪೀಸ್ ಇಂದ ಸ್ಟಾರ್ಟ್ ಇದೆ ಫ್ರೆಂಡ್ಸ್. ಬರೀ 100 ರುಪೀಸ್, 100 ರೂಪಾಯಿಗೆ ನಿಮ್ಗೆ ಪಾಪ್ಕಾರ್ನ್ ಕುರ್ತಿ ಸಿಗ್ತಾ ಇದೆ ವಿತ್ ಕ್ಯಾಟ್ಲಾಗ್ ಜೊತೆಯಲ್ಲಿ ಫ್ರೆಂಡ್ಸ್. ಸೊ 100 ರುಪೀಸ್ ಅಲ್ಲಿ ಕೂಡ ನಮ್ಮ ಹತ್ರ ಐಟಮ್ ಸಿಕ್ಬಿಡುತ್ತೆ. ಹೆಚ್ಚು ಕಡಿಮೆ ಬೀದಿ ಬದಿ ವ್ಯಾಪಾರಿಗಳಿಂದ ಇಟ್ಕೊಂಡು ನಿಮ್ಗೆ ಶೋರೂಮ್ಸ್ ವರ್ಗು, ಬುಟಿಕ್ಸ್ ವರ್ಗು ನಮ್ಮ ಹತ್ರ ಎಲ್ಲ ಟೋಟಲಿ ಐಟಮ್ಸ್ ನಮ್ಮ ಹತ್ರ ಅವೈಲೇಬಲ್ ಇದೆ ಫ್ರೆಂಡ್ಸ್.
ಬರೀ 80 ರುಪೀಸ್ಗೆ ಸ್ಟಾರ್ಟ್ ಆಗುತ್ತೆ ಫ್ರೆಂಡ್ಸ್. ನೀವು ಬಂದ್ಬಿಟ್ಟು ಕ್ವಾಲಿಟಿ ಚೆಕ್ ಮಾಡ್ಕೊಂಡು ತಗೊಂಡು ಹೋಗಿ ನೋಡ್ಬೋದು, ಜಸ್ಟ್ ಫಾರ್ 80 ರುಪೀಸ್, 80 ರೂಪಾಯಿಗೆ. ಈ ತರ ತುಂಬಾ ಅಂದ್ರೆ ತುಂಬಾ ಮಲ್ಟಿ ಕಲರ್ಸ್ ಗಳಲ್ಲಿ, ತುಂಬಾ ಮಲ್ಟಿ ವೆರೈಟಿಗಳಲ್ಲಿ ನಮ್ಮ ಹತ್ರ ಐಟಮ್ಸ್ ಬರ್ತಾನೆ ಇರುತ್ತೆ. ಸಪೋರ್ಟ್ ಯಾವಾಗ್ಲೂ ನಮ್ ಜೊತೆಲಿ ಇರ್ಲಿ ಅಂತ ಹೇಳ್ಬಿಟ್ಟು. ಸೊ ಈ ವಿಡಿಯೋ ಅಲ್ಲಿ ನಾ ಮುಖ್ಯ ಉದ್ದೇಶ ನಾನು ಹೇಳಕ್ ಇಷ್ಟಪಡ್ತಾ ಇದೀನಿ, ನಾನು ಹೋಲ್ಸೇಲ್ ವಿಡಿಯೋಸ್ ತುಂಬಾ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಸೊ ಹೋಲ್ಸೇಲ್ ವಿಡಿಯೋಸ್ ನೋಡ್ಬಿಟ್ಟು ಹಳೆ ರಿಟೇಲ್ ವಿಡಿಯೋಗಳು ತುಂಬಾ ಅಪ್ಡೇಟ್ ಗೆ ಬರ್ತಾ ಇದಾವೆ. ಸೊ ಕಸ್ಟಮರ್ಸ್ ತುಂಬಾ ಜನ ಬಂದ್ಬಿಟ್ಟು ಸರ್ ರಿಟೇಲ್ ಕೊಡಿ, ರಿಟೇಲ್ ಕೊಡಿ ಅಂತ ಕೇಳ್ತಾ ಇದಾರೆ. ಸೊ ಈ ವಿಡಿಯೋನ ಮುಖಾಂತರ ನಿಮ್ಮೆಲ್ರಿಗೂ ಕೇಳ್ಕೊಂತ ಇರೋದೇನಂದ್ರೆ, ಓಪನ್ ಟು ರಿಟೇಲ್ ಅಂತ ಯಾರ್ಯಾರು ಜಾಸ್ತಿ ಜನ ಕಮೆಂಟ್ ಮಾಡ್ತಾರೆ, ಆ ಕಮೆಂಟ್ ನೋಡ್ಬಿಟ್ಟು ನಾನು ರಿಟೇಲ್ ಶಾಪ್ ಓಪನ್ ಮಾಡ್ಬೇಕಾ ಇಲ್ಲ ಅಂತ ಹೇಳ್ಬಿಟ್ಟು ನಾನು ಯೋಚನೆ ಮಾಡ್ತೀನಿ ಫ್ರೆಂಡ್ಸ್. ನೆಕ್ಸ್ಟ್ ವಿಡಿಯೋ ಮೀಟ್ ಆಗೋಣ. Bye bye.